ನಾನು ಬಂದಿದ್ದೀನಿ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆಗೆ. ಈ ವಾರದ ತೆಂಗಿನಕಾಯಿಯ ಬೆಲೆ ಎಷ್ಟಾಗುತ್ತೆ ನೋಡೋಣ ಬನ್ನಿ.
ಏನು ನಲವತ್ತೈದು ಸಾವಿರ, ಆರು ಸಾವಿರ, ಏಳು ಸಾವಿರ, ಐವತ್ತು ಸಾವಿರ, ನೂರು, ಇನ್ನೂರು, ಐವತ್ತುವರೆ,
ಆರು, ಏಳು, ನೂರು, ಐವತ್ತುವರೆ,
ಏಳ್ನೂರು,
ಐವತ್ತೊಂದು ಸಾವಿರ, ಐವತ್ತೊಂದು ಸಾವಿರ, ಒಂದೂವರೆ, ಎರಡು ಸಾವಿರ,
ಒಂದೂವರೆ,
ಎರಡೂವರೆ,
ಎರಡೂವರೆ, ಐವತ್ತೆರಡೂವರೆ, ಐವತ್ಮೂರು ಸಾವಿರ, ಐವತ್ಮೂರು ಸಾವಿರ. ಮೂರು ಸರಿ ಕೆ ಟಿ ಎಸ್.
ಐವತ್ಮೂರು ಸಾವಿರಕ್ಕೆ ಹೋಗೋದ್ರಲ್ವಾ? ಐವತ್ಮೂರು ಸಾವಿರ ಅಂದರೆ ಎಷ್ಟೋ ಜನಕ್ಕೆ ಅರ್ಥ ಆಗಿರಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಐವತ್ತ್ಮೂರು ಸಾವಿರ ಅಂದರೆ ಒಂದು ಕಾಯಿಯ ಬೆಲೆ ಅಲ್ಲಿಗೆ ಐವತ್ತ್ಮೂರು ರೂಪಾಯಿ ಬಿದ್ದೈತೆ ಅಂತ ಅರ್ಥ. ಅವರು ಸಾವಿರ ಕಾಯಿ ಲೆಕ್ಕದಲ್ಲಿ ಕೂಗಿರ್ತಾರೆ.
ಐದು ನಲ್ವತ್ತೈದು ಸಾವಿರ ನೂರು, ನಲ್ವತ್ತೈದು ನೂರು.
ನಾನು ಯಾರಪ್ಪ
ಆರ್ಸಿಲ್ಲ, ಆರ್ಸಿಲ್ಲ, ಎಂಟಿಲ್ಲ, ಇನ್ನೂ ಅದ.
ಎಂಟಿಲ್ಲ, ನೀರಿಂಗವ.
ನೀರಿಂಗಿಲ್ಲ ಅಣ್ಣ.
ಎಲ್ಲ ಹೋವೆ.
ನೀರಿಂಗಿರೋ ಯಾವ ಇಲ್ಲ ಅಣ್ಣ.
ಕೂಗರ್ಗೆ ಸಟ್ಟ ಬೇಕಾ ಇಲ್ಲ?
ಇಲ್ಲ, ತೆಗಿತ ಸಣ್ಣ.
ತೆಗಿತಾರ?
ಸಣ್ಣ ತೆಗಿತಾರೆ.
ಸಣ್ಣ.
ಬೇಕಲ್ವಾ?
ಸಣ್ಣ ತೆಗಿತಾರಂತೆ.
ನಾನು ಐವತ್ತ ಸಣ್ಣ ಮಾಡ್ತೀನಿ. ತೆಗೆದು ಬೇಡ, ತೆಗೆದು ಬೇಡ. ಹೇಳ್ತೀನಿ. ಐತೆ ಐತೆ.
ಐವತ್ತು ಜಾಸ್ತಿ ಬರುತ್ತೆ.
ಏ ಬೇಡ, ಐವತ್ತು ತೆಗಿಲಿ.
ಎಲ್ಲ ನೀರು ಇಲ್ತಾವ ಅವೇ.
ಅವೇ ಅವೇ ನೀರು ನೋಡ್ತಾ.
ನೀರಿಲ್ದಿರೋ ಇರೋ ಯಾವ ಇಲ್ಲ ಅಣ್ಣ.
ಸಣ್ಣ ಎಲ್ಲ ಅವೇ.
ಸಟ್ಟ ಮಾಡ್ತಿರೋ
ಐವತ್ತು ತೆಗಿದೆ, ಐವತ್ತು ಸಣ್ಣ, ಇಪ್ಪತ್ತು ಸಾವಿರ.
ಹಾ.
ಹಾ, ಹಂಗೆ ಮಿಕ್ಕಿದ್ ಕೇಳಿ.
ಹೇಳಿ, ಮೂವತ್ತೈದು ಸಾವಿರ ಹೇಳಿ.
ಮೂವತ್ತೈದು, ಮೂವತ್ತೈದು, ಮೂವತ್ತಾರು, ಆರೂವರೆ, ಏಳು, ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು, ಮೂವತ್ತೊಂಬತ್ತು ಸಾವಿರ, ನೂರು, ಇನ್ನೂರು, ಐನೂರು, ಮೂವತ್ತೊಂಬತ್ತು ಸಾವಿರದ ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಮೂವತ್ತೊಂಬತ್ತು ಎಂಟ್ನೂರು, ನಲ್ವತ್ತು ಸಾವಿರ, ನಲ್ವತ್ತು, ನಲ್ವತ್ತು, ನಲ್ವತ್ತು ಸಾವಿರ ನೂರು, ನೂರು, ನಲ್ವತ್ತು ನೂರು, ಇನ್ನೂರು, ಮುನ್ನೂರು, ಐನೂರು, ನಲ್ವತ್ ನಲ್ವತ್ತು ಸಾವಿರದ ಐನೂರು, ನಲ್ವತ್ತೊಂದು ಸಾವಿರ ಒಂದು, ನಲ್ವತ್ತೊಂದು ಸಾವಿರ ಕೆ ಸಿ ಎಲ್.
ನಾನ್ನೂರು.
ಕೆಳಕಾಯಿ ತರಬೇಡ್ರಿ ಕಣ್ರಪ್ಪ ಅಂದ್ರೆ ಕೇಳಲ್ಲ. ಇವು ಚೆನ್ನಾಗ ಬಂತ್ ನೋಡ್ರಿ.
ಸಣ್ಣ ತಗೋ, ನೀವೇನ್ ಮಾಡ್ತೀರಿ?
ಇಲ್ಲ, ಕಾಯಿ ಬಂದೈತೆ.
ಬಂದ್ರೆ ನೋಡಿ.
ಕಾಯಿ ಬಂದೈತೆ ಸುಂದರಿ, ನಿನಗೆ ಎಲ್ಲಿ ತರೋಣ ನಾನು ರಾಸ್ಪುರಿ ಬಾದಾಮಿಯ.
ಏ, ಕಾಯಿ ಹಣ್ಣಾಗೈತೆ. ಏ, ಬಿಡು.
ನಾನ್ ಕೊಟ್ಟೆ ಕಣ್ರಿ ಅವ್ರಿಗೆ, ಕೊಟ್ಟೆ ನೋಡಿ.
ಹೇಳ, ಹೇಳೋಣ, ಕಮ್ಮಿನೇ ಹೇಳೋಣ, ಕಮ್ಮಿನೇ ಹೇಳೋಣ.
ಹೇಳ್ತಾರೆ ನೀವು.
ಎನ್ ಎಚ್ ಹೇಳ, ಕಮ್ಮಿನೇ ಹೇಳ.
ನಲವತ್ತು ಸಾವಿರ.
ನಲವತ್ತು ಸಾವಿರ ಆಯ್ತಲ್ಲ ಕಮ್ಮಿ.
ಬರ್ಕೊಂಬಿಡಿ ಸರ್, ನಾನೇ
ನಲವತ್ತು ಸಾವಿರ.
ನೂರು ಹೇಳು.
ನಲವತ್ತೊಂದು, ಒಂದೂವರೆ, ಎರಡು, ಎರಡೂವರೆ, ನಲವತ್ತೆರಡೂವರೆ, ಮೂರ್ ಸಾವಿರ, ಮೂರು ನೂರು, ನಲವತ್ಮೂರು ಸಾವಿರದ ನೂರು,
ಆರ್ನೂರು,
ಬೇಡ, ಬೇಡ, ಇನ್ನೊಂದು.
ನಲವತ್ಮೂರುವರೆ, ನಲವತ್ಮೂರುವರೆ ಎನ್ ಎಚ್.
ಹಾ, ನಮ್ಗೆಲ್ಲ ಎಲ್ಲ ಊರಾಗೆಲ್ಲ ಭಯ ಮಾಡಿದ್ಯಲ್ಲ.
ಹೌದಾ?
ಹ್ಮ್.
ಯಾಕೆ ಬೈತಾರಣ್ಣ? ಇಲ್ಲೊಬ್ರು ಕಾಯಿ ಕೊಂಡ್ಕೊಳಕ್ ಬಂದಿದ್ದ ವ್ಯಕ್ತಿ ಹೇಳಿದ್ರು, ನಮ್ಮನ್ನೆಲ್ಲ ಊರಲ್ಲಿ ಬೈಯಂಗ್ ಮಾಡ್ಬಿಟ್ಟಿದ್ಯಪ್ಪ ನೀನು ಅಂದ್ರು. ಹೌದು, ಇವ್ರು ಯಾವ ವಿಚಾರವಾಗಿ ಹಂಗಂದ್ರು ಅಂದ್ರೆ, ನಾನ್ ಲಾಸ್ಟ್ ಟೈಮ್ ಒಂದ್ ತೆಂಗಿನಕಾಯಿ ವಿಡಿಯೋ ಮಾಡಿದ್ದೆ. ಅದ್ರಲ್ಲಿ ಹೇಳಿದ್ದೆ ಪ್ರತಿ ಒಂದ್ ಹಳ್ಳಿನಲ್ಲೂ ದಲ್ಲಾಳಿಗಳು ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ಒಳಗಡೆ ಮುಗ್ಧ ರೈತರ ಹತ್ರ ತೆಂಗಿನಕಾಯಿ ಕೊಂಡ್ಕೊಂತ ಇದಾರೆ. ಅವರಿಗೋಸ್ಕರನೇ ಈ ವಿಡಿಯೋ ಮಾಡಿದ್ದೆ, ಮಾರ್ಕೆಟ್ ಬಗ್ಗೆ ಗೊತ್ತಾಗ್ಲಿ ನಮ್ ರೈತರಿಗೆಲ್ಲರಿಗೂ ಅಂದ್ಬಿಟ್ಟು. ಅದು ಎಫೆಕ್ಟ್ ಆಗಿದೆ ದಲ್ಲಾಳಿಗಳಿಗೆ, ಅದಕ್ಕೋಸ್ಕರ ಅವರು ನನ್ನ ಹತ್ರ ಹಂಗಂದ್ರು. ಆದಷ್ಟು ಈ ವಿಡಿಯೋನ ಪೂರ್ತಿ ನೋಡಿ.
ವಿಡಿಯೋ ಮಾಡ್ಬಿಟ್ಟು ಹಾಕ್ಬಿಡ್ತೀಯ, ನಮ್ ಹೆಂಗಸು ಬಾಯಿ ಬಂದಕ್ ಬೈತಾರೆ, ಯಾಕೆ ಹಿಂಗೆ ಕೂಗ್ತೀರ ಮೆತ್ತಕ್ ಹೋಗಿ ಅಂತ.
ಯಾಕಣ್ಣ? ಹಾ ಹಾ
ನೀನು ಹಾಕ್ಬಿಡೋದು ಎಲ್ಲದಕ್ಕೂ
ನೋಡ್ರಿ, ನೀನ್ ಹೇಳಿದ್ ಬಂದೇ ಬಿಡ್ತಲ್ರಿ.
ಹೋಗಲ್ಲ ಹೇಳ್ದಲ್ಲ.
ಚೂರು ಚೂರು ಅವೆಲ್ಲ.
ಏ ಎಲ್ಲ
ನನ್ ಬಾಯಿ ಬಂದ ಬೈತಾರೆ, ಹಂಗ ಕೂಗ್ತೀಯ ಮೆತ್ತಕ್ ಹೋಗು ಅಂತಾರೆ.
ಅಲ್ಲ, ಅದು ಕರೆಕ್ಟ್.
ನನ್ನಂತಲ್ಲಪ್ಪ ನಿಕ್ಕ ಕೂಗಕ್ಕೆ
ವಯಸ್ಸು ಇದಾದಾಗ ಏನಾಗುತ್ತೆ ಅಂದ್ರೆ
ಕೂಗ್ತೀಯ ನೀನು ಹತ್ತಾರು ರೂಪಾಯಿ ಅಂತ ಕೂಗ್ಬೇಕು ಜಾಸ್ತಿ.
ಮತ್ತೆ ಇಲ್ಲ, ನಾವು ಹಿಂಗ್ ಬರಲ್ಲ ದುಡ್ಡಲ್ಲಿ ಹಿಂಗೆ.
ರೈತ ಕೊಡೋದ್ ಕಡೆ ಕಮಿಷನ್.
ರೈತರಿಗೆ ಆಗ್ಲಿ ರೀ, ರೈತಿಗ ಎಷ್ಟು ಕೊಟ್ಟಿಲ್ವ ರೈತರಿಗೆ ದುಡ್ಡ?
ಯಾರ್ ಕಾಯಿ ಯಾರ್ ಕಾಯ್ದು?
ನಾವೇನಿಲ್ಲ ಅಂದಿದೀವ?
ಹಾ ಹೇಳ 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 ಬೈಬೋದು.
ಇಲ್ಲ.
ಮೂವತ್ತು ಸಾವಿರ,
ಈಗ ಐದು ಸಾವಿರ
ಮೂವತ್ತೈದು ಸಾವಿರ, ಮೂವತ್ತೈದುವರೆ,
ಭಯ ಗೌಟ್ ಬರ್ತದೆ
ಆರು ಸಾವಿರ, ಆರೂವರೆ, ಏಳು ಸಾವಿರ, ಏಳುವರೆ, ಎಂಟು ಸಾವಿರ.
ಅಲ್ವಾ?
ಡಿ ಎಸ್
ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತೆರಡು ಸಾವಿರ ನೂರು, ಇನ್ನೂರು, ಐನೂರು, ನಲ್ವತ್ತೆರಡುವರೆ, ಆರ್ನೂರು, ಏಳ್ನೂರು, ಎಂಟ್ನೂರು, ನಲ್ವತ್ಮೂರು ಸಾವಿರ, ನಲ್ವತ್ಮೂರು, ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಸಾವಿರ ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರು, ನಲ್ವತ್ನಾಲ್ಕು ಐನೂರು, ಆರ್ನೂರು, ನಲ್ವತ್ನಾಲ್ಕು ಸಾವಿರದ ಆರ್ನೂರು, ನಲ್ವತ್ನಾಲ್ಕು ಆರ್ನೂರು, ನಲ್ವತ್ತೈದು ಕೆ ಎನ್.
ಹೇಳಿ, ಏ ಕಮ್ಮಿ ಮಾಡ್ಬೇಡ.
ಹದಿನೈದು,
ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನೇಳು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ.
ಹದಿನೇಳು ಸಾವಿರ.
ಕಬ್ರಪ್ಪ ನಿಂದಲ್ಲ.
ಹ್ಮ್, ಬರೀ.
ಬನ್ನಿ ಸಂಜೆ ಬರೀ ಅವ್ರಿಗೆ ಪಾಪ.
ಇಪ್ಪತ್ತು ಸಾವಿರ. ಡಿ ಎಸ್.
ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ನಾನ್ ಗಮನಿಸ್ದಂಗೆ ಇಲ್ಲಿನ ಮಂಡಿ ಮಾಲೀಕರುಗಳು ರೈತರಿಗೆ ಸಪೋರ್ಟ್ ಮಾಡ್ತಾರೆ, ಅದೇ ಖುಷಿ ವಿಚಾರ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಂಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಂತ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.
ಹೇಳಿ ಬುಲ್ಡೆ ಬುಲ್ಡೆ ಹಸಿಯದ ನಮ್ಮಾಯ್ತ ದೂರ ಹಚ್ತೀನಿ.
ಹಾ, ಹೇಳ್ರಿ.
ಮೂವತ್ತೆಂಟು.
ಹಾ.
ಮೂವತ್ತೆಂಟು.
ಹಾ, ಮೂವತ್ತೆಂಟು ಸಾವಿರ.
ಮೂವತ್ತೊಂಬತ್ತು ಸಾವಿರ.
ಮೂವತ್ತೊಂಬತ್ತು ಸಾವಿರ. ನಲವತ್ತು.
ಐನೂರು.
ನಲವತ್ತು ಐನೂರು.
ಒಂದು ನೂರು
ಒಂದ್ ಸಾವಿರ. ನೂರು.
ಐನೂರು
ಐನೂರು. ನಲವತ್ತೊಂದು ಐನೂರು.
ಆರುನೂರು.
ಆರ್ನೂರು ರೂಪಾಯಿ.
ಏಳು
ಏಳ್ನೂರು. ಎಂಟ್ನೂರು.
ಒಂಬೈನೂರು
ಒಂಬೈನೂರು.
ಬರಾಬರ್.
ಬರೋಬರ್. ನಲವತ್ತೆರಡು.
ನೂರ
ನಲವತ್ತೆರಡು ನೂರು. ಇನ್ನೂರು.
ನಲವತ್ತೆರಡು ಇನ್ನೂರು ಮುನ್ನೂರು ರೂಪಾಯಿ.
ನಾನೂರು.
ನಾನ್ನೂರು, ಐನೂರು ರೂಪಾಯಿ, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು,
ಆರ್ನೂರು. ಬರಾಬರಿ.
ನೂರು.
ನಲವತ್ಮೂರು ನೂರು,
ಇನ್ನೂರು.
ಇನ್ನೂರು ರೂಪಾಯಿ, ಮುನ್ನೂರು, ನಾನ್ನೂರು, ಐನೂರು,
ನಾನ್ನೂರು. ಸಾಕು ಬರೀ.
ಐನೂರು.
ನಲವತ್ಮೂರು ಐನೂರು.
ಏಯ್
ಅಲ್ಲ, ನಾ ನೂರು ಅಂತ ಕೇಳಿಸ್ತು.
ಇಲ್ಲ, ಐನೂರು.
ಇದೇ ಸರ್, ಕಾಲೇ ಒಂದು ತಿಂಗಳಾಯ್ತು.
ಹಾ, ಜಾಸ್ತಿ ಇಲ್ಲ ಕಾಯಿ.
ಇನ್ನು ಹೋಗಲ್ಲ, ಕಾಯಿ ಕಮ್ಮಿ ಆಗ್ಬೇಕು. ಈ ಕೂಲ ಮುಂದಿನ ಕೂಲ ಮಾರನೇ ಕೂಲ.
ಹೇಳಿ ಹೇಳಿ, ಏನಾಯ್ತು?
ಕಾಯಕಲ್ಲ.
ನೀನ್ ಹೇಳಪ್ಪ ನೀನು.
ನೀವೇ ಹೇಳಿ ಸರ್.
ಇಲ್ಲ, ನೀವ್ ಹೇಳಿ.
ಹಾ,
ನೀವು ಬೇಡ ಅಂದ್ರೆ ಅವರು.
ನಲವತ್ತು, ಹಾ ನಲವತ್ತು,
ನೂರು ರೂಪಾಯಿ ಹೇಳಿ.
ಹಾ ನೂರು,
ನೂರು,
ಮುನ್ನೂರು,
ಇನ್ನೂರು, ಮುನ್ನೂರು,
ಮುನ್ನೂರು,
ನಾನ್ನೂರು,
ಐನೂರು, ಒಂಬೈನೂರು, ನಲವತ್ತೊಂದು,
ಒಂಬೈನೂರು,
ನೂರು.
ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು,
ಮುನ್ನೂರು, ಯಾರು? ಐನೂರು,
ನಲವತ್ತೆರಡು,
ನಲವತ್ತೆರಡು, ನಲವತ್ತೆರಡು ನೂರು,
ನೂರು,
ನಲವತ್ಮೂರನೇ
ನಲವತ್ಮೂರು ನೂರು, ನಲವತ್ಮೂರು ನೂರು,
ನೂರು, ನೂರು, ಇನ್ನೂರು,
ಇನ್ನೂರು,
ನೂರು,
ಮುನ್ನೂರು, ನಾನ್ನೂರು, ಹೊರೆ, ಐನೂರು, ನಲವತ್ಮೂರು ಐನೂರು, ನಲವತ್ನಾಲ್ಕು ಸಾವಿರ.
ನಾನ್ನೂರು, ಐನೂರು.
ಅಣ್ಣ
ನಾ ಸುಮ್ಮನೆ ನಿಂತಿದ್ದೆ, ಇವನೇ ಹೊಡೆದಿದ್ದು. ಆ ತಲೆ ಮೇಲೆ ಹೊಡೆದ.
ಇವನು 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 ಇವನು
ಕಾಯಿ ಯಾರೋ ಅಂತ ಕೇಳ್ದ. ನಾನು ನಮ್ಗೆ ಕಾಯಿ ಕಟ್ಕೊಂಡ
ಬೇ ಎಲ್ಲೆಚ್ಚು ಬರ್ರಿ, ಇಲ್ಲಿ ರಾಜಿ ಐತೆ.
ಸರ್,
ಇವು ಹಾಕ್ತೀನಿ
ನನ್ನಲ್ಲ ಅವ್ರು ಐನಾರು ಬೆಸವಣ್ಣ ಅಂತ ಎಷ್ಟದು ಅಂದ, ಎಷ್ಟವೇ
ನನ್ನ ಲೆವೆಲ್ಗೆ ಆಗೋಯ್ತು, ಕೊಡಿ ಅವರಿಗೆ.
ಹ್ಞೂ, ಎಲ್ಲ ಕಲರ್.
ಹಾ,
ಅಲ್ಲ, ನೂರು ನೂರು ನಾನು ನೂರು ಕೊಡ್ತೀನಿ, ಐವತ್ತು
ಜೊತೆಲ್ ಬಂದ ಏನ್
ಹದಿನಾರ ಮಾಡಿ.
ಏ ಬುಲ್ಡೆ ಅಂತ
ಏನಾರ ಆಗ್ಲಿ ಕೊಡು.
ಕೇಳಿ
ಏನ್ ಏನಾರ ಆಗ್ಲಿ ಅಂತ ಅಂತಂದ್ರೆ
ಬುಲ್ಡೆ ಅಲ್ಲ, ಬುಲ್ಡೆ ಕೊಡು. ಅವನು ಅವನಿಂದ
ಹ್ಮ್, ಆಯ್ತ್ ಬಿಡ್ರಿ, ಬುಲ್ಡೆ ಅಂತ ಬಿಡ್ರಿ.
ಬಾಯ್ ಕೇಳ್ತೀನಿ ನಂಜಾಣ ಏನು
ಹ್ಮ್, ಹೇಳ್ರಿ.
ಸರಿ.
ಹ್ಮ್
ಏನೇನು ಹಣಲ್ಲ
ಅದು ಮ್ಯಾಲೆ
ಆದ್ ತೋರಿಸ್ತೀವಲ್ಲ ಇನ್ನು.
ನಮಗ್ ಗೊತ್ತಿದ್ರೆ ಮುಂಚೆ ತೆಗ್ದಾಕಲ್ವ? ಕಾಣ್ದಂಗ್ ಹೋಗೋದ್ ಏನ್ ಮಾಡಕ್ ಮುಂಚೆನೆ ಗೊತ್ತಿರ್ ತೆಗ್ದಾಕಿ.
ಅಲ್ಲ, ಮುಂಚೆ ತೆಗ್ದಿರ ಅಡಿಕೆ ಗಿರಿವು. ಹ್ಮ್, ಹೇಳ್ರಿ.
ತೊಳ್ದ
ಇಲ್ಲ ಅಡಿಕೆ
ಹೇಳಿ, ಮೂವತ್ತೈದು.
ಹಾ
ರಮಣ.
ಏನಾಯ್ತು?
ಆ, ಮೂವತ್ತೈದು ಹೌದು, ಮೂವತ್ತಾರು ಡಿ ಎಸ್.
ಹಾ,
ಹ್ಮ್, ಹೇಳ್ರಿ.
ಮತ್ತೆ ಜೊತೆಲ್ ಬಂದ ತಲೆ ಮೇಲೆ ಕೊಟ್ಟು ಅದಕ್ಕೆ ನಂಗೆ ಉರಿ ಹತ್ತಿತ್ತು.
ಮೂವತ್ತಾರು.
ಎಲ್ಲಿಗೆ?
ಎಲ್ಲಿಗೆ? ಅದಕ್ಕೆ ಈಗ ಸುಮ್ಮನೆ
ಎಸ್ ಎಸ್ ಬರ್ರಿ.
ತಾನೆ.
ಅವ್ರ ಹರಾಜ್
ಮೂವತ್ತಾರು, ಮೂವತ್ತಾರು ನೂರು, ಇನ್ನೂರು, ವರೆ, ಆರ್ನೂರು, ಏಳು, ಎಂಟ್ನೂರು, ಹ್ಮ್, ಬರ್ತೀನಿ.
ಮಾಡ್ತಾ ಇಲ್ಲ ರೆಕಾರ್ಡ್.
ನೂರು, ಮೂವತ್ತೇಳು ನೂರು,
ನೋಡು ಒಂಚೂರು ಹೊರ್ಗಾಕ ಅವತ್ತಿಗೆ.
ಮೂವತ್ತೇಳು ವರೆ, ಆರ್ನೂರು, ಎಂಟ್ ಸಾವಿರ, ಎಂಟ್ ಸಾವಿರ ನೂರು, ಇನ್ನೂರು, ಮುನ್ನೂರು, ಮೂವ ವರೆ, ಆರ್ನೂರು,
ಯಾವ ಆರ್ನೂರು ಸರ್?
ಒಂಬೈನೂರು,
ಯಾವ ಆರ್ನೂರು?
ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಆರ್ನೂರು ಬರ್ತಿ, ಮೂವತ್ತೇಳು, ಮೂವತ್ತೆಂಟು ಆರ್ನೂರು, ನಿಮ್ದು ಬರ್ತಿ ಮೂವತ್ತೊಂಬತ್ತು.
ಇರ್ಲಿ ಬರೀರ ಅವ್ರಿಗೊಂದು, ಯಾಕೆ ಹಿಂದ್ ನಿಂತ್ಕೊ ಹೋಯ್ತಾರೆ?
ಮುಂದೆ
ಎಷ್ಟು? ನಲ್ವತ್ತು
ಹನ್ನೊಂದು ಹನ್ನೊಂದು ಎರಡು ಇನ್ನೂರ.
ಒಂದು, ಐನೂರು, ಎರಡು, ಐನೂರು, ಆರ್ನೂರು, ಮೂರು, ನೂರು, ಇನ್ನೂರು,
ಮೂರು, ಮುನ್ನೂರು.
ಐನೂರು ರೂಪಾಯಿ, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ನಾಲ್ಕು ಸಾವಿರ ನೂರು, ನಾಲ್ಕು ಸಾವಿರ ನೂರು, ನಾಲ್ಕು ಸಾವಿರ ನೂರು. ಎಸ್.